ಧನಾತ್ಮಕ ಮನಸ್ಸುಗಳು ಇದ್ದಲ್ಲಿ ಅಭಿವೃದ್ಧಿ ಕಾರ್ಯಗಳು ಸುಲಲಿತವಾಗಿ ಸಾಗುತ್ತವೆ. ಎಲ್ಲಿ ಪ್ರೋತ್ಸಾಹದಾಯಕ ಜನರು ಇರುತ್ತಾರೋ ಅಲ್ಲಿಯ ಪ್ರದೇಶ ಬೇಗ ಅಭಿವೃದ್ಧಿ ಹೊಂದುತ್ತದೆ ಎಂದು ಮಹಾನಗರ ಪಾಲಿಕೆ ವಾರ್ಡ್ ನಂಬರ್ 2ರ ಹಿರಿಯ ಸದಸ್ಯ ಜಯಣ್ಣ ಅವರು ಹೇಳಿದರು. ಅವರು ಶನಿವಾರದಂದು ರಾಯಚೂರು ಮಹಾನಗರದ ವಾರ್ಡ್ ನಂಬರ್ 2ರ ಆಶಾಪುರ ರಸ್ತೆಯಲ್ಲಿ ಬರುವ ಸಾಯಿ ಪ್ರಿಯಾ ಕಾಲೋನಿಯ ಉದ್ಯಾನವನ ಅಭಿವೃದ್ಧಿಗೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದರು.
ಸಾಯಿ ಪ್ರಿಯ ಕಾಲೋನಿ ಸೇರಿದಂತೆ ಇಂಜಿನಿಯರ್ಸ್ ಕಾಲೋನಿ, ಡಾಕ್ಟರ್ಸ್ ಕಾಲೋನಿ ಎಲ್ಲ ಸುತ್ತಮುತ್ತ ಎಲ್ಲ ನಿವಾಸಿಗಳಿಗೆ ನಮಸ್ಕಾರ.
ಈ ಹಿಂದೆ ಕಾಲೋನಿಯಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಇತ್ತು. ನಿವಾಸಿಗಳ ಬೇಡಿಕೆಗೆ ಅನುಸಾರವಾಗಿ ಮನೆ ಮನೆಗೆ ಸಂಪರ್ಕ ಕೊಡಿಸುವ ಮೂಲಕ ಕುಡಿಯುವ ನೀರಿನ ಸಮಸ್ಯೆಯನ್ನು ಪರಿಹರಿಸಿ ಕೊಡಲಾಯಿತು. ಅದರ ಜೊತೆಯಲ್ಲಿ ಬೀದಿ ದೀಪಗಳನ್ನು ಸಹ ಅಳವಡಿಸಿಕೊಡಲಾಯಿತು. ಇದೀಗ ನಿವಾಸಿಗಳ ಬಹುದಿನಗಳ ಬೇಡಿಕೆಯಾಗಿದ್ದ ಉದ್ಯಾನವನದ ಅಭಿವೃದ್ಧಿ ಕೆಲಸಕ್ಕೂ ಇಂದು ಚಾಲನೆ ನೀಡಲಾಗಿದೆ. ಕೆಲವೇ ದಿನಗಳಲ್ಲಿ ಕಾಮಗಾರಿಯನ್ನು ಪೂರ್ಣಗೊಳಿಸಿ ಸಾರ್ವಜನಿಕ ಉಪಯೋಗಕ್ಕೆ ಅನುಕೂಲ ಮಾಡಿಕೊಡುತ್ತದೆ ಎಂದರು. ಮರ ಗಿಡಗಳನ್ನು ಬೆಳೆಸುವ ಮೂಲಕ ಪರಿಸರ ರಕ್ಷಣೆಗೂ ನಾವು ಮುಂದಾಗಬೇಕು. ಇದರಲ್ಲಿ ಸಮಾಜದ ಭಾಗಿತ್ವವೂ ಮುಖ್ಯವಾಗುತ್ತದೆ. ಸಾರ್ವಜನಿಕ ಆಸ್ತಿಯನ್ನು ನಮ್ಮದೆಂದು ತಿಳಿದು ಕಾಪಾಡಿಕೊಂಡು ಹೋಗಬೇಕು ಎಂದು ಸಂದರ್ಭದಲ್ಲಿ ಜಯಣ್ಣ ಅವರು ನಿವಾಸಿಗಳು ತಿಳಿ ಹೇಳಿದ್ದರು. ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದ ವಾರ್ಡ್ ನಿವಾಸಿ ಸತೀಶ್ ಹಿರೇಮಠ ಮಾತನಾಡಿ, ಮಹಾನಗರ ಪಾಲಿಕೆ ಸದಸ್ಯ ಜಯಣ್ಣ ಅವರ ಕೆಲಸ ಕಾರ್ಯಗಳು ಜನಪರವಾಗಿರುತ್ತವೆ. ಇಲ್ಲಿಯವರೆಗೂ ನಿವಾಸಿಗಳ ಬೇಡಿಕೆಗಳನ್ನು ಪೂರ್ಣಗೊಳಿಸಿಕೊಟ್ಟಿದ್ದಾರೆ. ಅವರು ಉತ್ತಮ ಕೆಲಸಗಳನ್ನು ಮಾಡುವ ಮೂಲಕ ವಾರ್ಡ್ ನಿವಾಸಿಗಳು ಗೌರವದಿಂದ ಬದುಕುವ ವಾತಾವರಣ ನಿರ್ಮಿಸಿಕೊಟ್ಟಿದ್ದಾರೆ ಎಂದು ತಿಳಿಸಿದರು. ಭೂಮಿ ಪೂಜೆ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಸಹಾಯಕ ಕಾರ್ಯನಿರ್ವಾಹಕ ಅಧಿಕಾರಿ ಶಿವಕುಮಾರ, ನಾಗರಾಜ ಆಚಾರ್, ತಿಮ್ಮಪ್ಪ ಆಲ್ಕೂರ್, ರಾಮಕುಮಾರ್, ರವಿ ನೆಲಹಾಳ, ಮಹೇಶ್, ನಿರಂಜನ, ಸುರೇಶ್ ಸ್ವಾಮಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಕಾಲೋನಿ ಅವ್ರದ್ದು ಬಹುದಿನಗಳ ಬೇಡಿಕೆ ಇತ್ತು. ಬಟ್ ಅವ್ರ ಬೇಡಿಕೆ ಸತೀಶ್ ಅವರು ಹೇಳ್ದಂಗೆ ಕುಡಿಯೋ ನೀರಿನ ಬಗ್ಗೆ ಭಾಳ ಕಳವಳಕಾರವಾದಂಥ ಪರಿಸ್ಥಿತಿ ನಾನು ಇಲ್ಲಿ ಗೆದ್ದ ಮೇಲಿತ್ತು. ಅದನ್ನು ಸರಿಪಡಿಸಿದ್ವಿ. ಮತ್ತು ಗಾರ್ಡನ್ ವಿಷಯದಲ್ಲಿ ಸಾಕಷ್ಟು ಸಲ ನಾವು ಪ್ಲಾಂಟೇಶನ್ ಮಾಡಿ ಪ್ರಯತ್ನ ಮಾಡಿದ್ವಿ. ಆದರೆ ಇಲ್ಲಿ ಇದು ಒಂದು ರೀತಿ ನಿರ್ಜನ ಪ್ರದೇಶದಲ್ಲಿ ಇರೋದರಿಂದ ದನಗಳ ಕಾಟ ಜಾಸ್ತಿ ಆಗಿ 2 ಸಲ ಪ್ಲಾಂಟೇಶನ್ ಹಾಕಿದ್ರು ಕೂಡ ಗಿಡಗಳು ಬರಲಿಲ್ಲ. ಒಟ್ಟಾರೆ ನನಗೆ ಕಂಡುಕೊಂಡಿದ್ದು ಇಲ್ಲಿ ಸಾಯಿಪ್ರಿಯದಲ್ಲಿ ಈ ಒಂದು ಅಭಿವೃದ್ಧಿ ಆಗಬೇಕಾದ್ರೆ ಅವರ ಸ್ಫೂರ್ತಿಯ ಮಾತುಗಳೇ ಕಾರಣ. ಬಹುಶಃ ಇಂಥ ಪಾಸಿಟಿವ್ನೆಸ್ಸು ಎಲ್ಲಿವರೆಗೆ ಜನರಲ್ಲಿ ಬೆಳೆಯೋದಿಲ್ಲ ಅಲ್ಲಿವರೆಗೆ ಅಭಿವೃದ್ಧಿ ಆಗೋದಿಲ್ಲ. ಬಟ್ ನಾನು ಕಂಡುಕೊಂಡಿದ್ದು ಇಲ್ಲಿ ಭಾಳ ನಮಗೆ ಬೆಂಬಲಿಸುವಂಥ ಸ್ಫೂರ್ತಿಯ ಮಾತುಗಳಿಂದ ಮಾತ್ರ ಇಲ್ಲಿ ಅಭಿವೃದ್ಧಿ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಹಾಗೆ ಇದನ್ನು ಇವತ್ತು ನಾವು ಗುದ್ದಲಿ ಪೂಜೆಯನ್ನು ಮಾಡಿದ್ದೀವಿ. ಈಗಾಗಲೇ ಬೆಂಚಸ್ನು ಹಾಕ್ಸಿವಿ.
ತಕ್ಷಣವೇ ಇನ್ನು ಮುಂದಿನ ವಾರದಲ್ಲಿ ಅಥವಾ ಸೋಮವಾರ ಅಥವಾ ಮಂಗಳವಾರ ಈ ಕಾಮಗಾರಿ ಪ್ರಾರಂಭವಾಗಲಿ ಅಂತೇಳಿ ಕೂಡ ನಾನು ಗುತ್ತಿಗೆದಾರರಿಗೆ ಹೇಳೋ ಮೂಲಕ, ಇಲ್ಲಿ ಜನ ಕೂಡ ಇದನ್ನು, ಈ ಗಾರ್ಡನ್ ಅಂದರೆ ಸಮುದಾಯದ ಆಸ್ತಿ, ಈ ಆಸ್ತಿಯನ್ನು ರಕ್ಷಣೆ ಮಾಡ್ಕೊಳ್ಬೇಕು. ಯಾಕಂದರೆ ಈ ಆಸ್ತಿಗಳನ್ನು ರಕ್ಷಣೆ ಮಾಡ್ಕೊಳ್ಳದೆ ಇದ್ದರೆ ಮುಂದಿನ ದಿನಗಳಲ್ಲಿ ಒಂದು ರೀತಿ ನಮ್ಮ ಮುಂದಿನ ತಲೆಮಾರಿಗೆ ಈ ರೀತಿ ಪರಿಸರದ ಬಗ್ಗೆ ಹೆಚ್ಚು ಕಾಳಜಿ ಕೊಡಲಿಕ್ಕೆ ಅನಾನುಕೂಲ ಆಗ್ತದೆ. ಆ ಕಾರಣಕ್ಕಾಗಿ ಈ ಸಮುದಾಯ ಸ್ಥಳಗಳನ್ನು ಮೊದಲು ರಕ್ಷಿಸುವಂಥ ಕೆಲಸವನ್ನು ನಾವೆಲ್ಲರೂ ಸೇರಿ ಮಾಡೋಣ. ಇದು ಕಾಮಗಾರಿ ಸ್ವಲ್ಪ ವಿಳಂಬ ಆಯಿತು. ವಿಳಂಬವಾದರೂ ಚಿಂತೆ ಇಲ್ಲ, ಈ ಕಾಮಗಾರಿ ಚುರುಕಾಗಿ ನಡೀಲಿ ಅಂತೇಳಿ ಆಶಿಸ್ತೇನೆ.
ಸಾಯಿ ಪ್ರಿಯ ಕಾಲೋನಿ ಸೇರಿದಂತೆ ಇಂಜಿನಿಯರ್ಸ್ ಕಾಲೋನಿ, ಡಾಕ್ಟರ್ಸ್ ಕಾಲೋನಿ ಎಲ್ಲ ಸುತ್ತಮುತ್ತ ಎಲ್ಲ ನಿವಾಸಿಗಳಿಗೆ ನಮಸ್ಕಾರ. ಇವತ್ತು ಒಂದು ಒಳ್ಳೆಯ ಶುಭ ಸಂದೇಶ ಏನಪ್ಪ ಅಂದರೆ, ಈ ಸುಮಾರು ದಿನಗಳಿಂದ ನಮ್ಮ ಗಾರ್ಡನ್ನ ಜಾಗ ಖಾಲಿ ಬಿದ್ದಿತ್ತು. ಈ ಒಂದು ಜಾಗ ಖಾಲಿ ಬಿದ್ದು ಸುಮಾರು ದನಗಳು, ಕುರಿಗಳು ಸಾಕಷ್ಟು ಈ ಒಂದು ಗಾರ್ಡನ್ನ ಹಾಳು ಮಾಡಿಬಿಟ್ಟಿದ್ವು. ಈ ಒಂದು ಗಾರ್ಡನ್ಗಳನ್ನ ಪುನಶ್ಚೇತನ ಮತ್ತು ಅಭಿವೃದ್ಧಿಗೊಳಿಸೋದ ನಿಟ್ಟಿನಲ್ಲಿ ನಮ್ಮ ವಾರ್ಡ್ ಸದಸ್ಯರಾದ ಶ್ರೀ ಜಯಣ್ಣ ಸರ್ ಅವರು ಈಗ ಇವತ್ತು ಒಂದು ಹೆಜ್ಜೆ ಮುಂದೆ ಇಟ್ಟಿದ್ದಾರೆ. ಅದೇ ರೀತಿಯಾಗಿ ಇವತ್ತು ಭೂಮಿ ಪೂಜೆಯನ್ನು ಸಹ ನೆರವೇರಿಸಿದ್ವಿ ಅವರ ನೇತೃತ್ವದಲ್ಲಿ. ಈ ಹಿಂದೆ ನಮಗೆ ಕುಡಿಯೋ ನೀರಿನ ಸಮಸ್ಯೆ ತುಂಬ ಇತ್ತು. ಮನೆಗೆ ನಮ್ಮ ಇಲ್ಲಿ ಮೊದಲನೇದಾಗಿ ಅಂತರ್ಜಲ ಭಾಳಷ್ಟು ಕೆಳಮಟ್ಟದಲ್ಲಿದೆ. ಎಷ್ಟೇ ಬೋರ್ ಹಾಕಿದ್ರು ಸಹ ನೀರು ಬರ್ತಾ ಇರಲಿಲ್ಲ. ಆ ಒಂದು ನಿಟ್ಟಿನಲ್ಲಿ ಜಯಣ್ಣ ಸರ್ಗೆ ಒಂದೇ ಮಾತು, ಅಣ್ಣ ನಮ್ಗೆ ಕುಡಿಯೋದಕ್ಕೆ ನೀರಿಲ್ಲ ಅಂತ ಅನ್ನೋದಕ್ಕೆ ಅಂದಾಗ ಅವರು ಎರಡೇ ಮಾತಾಡದೆ, ಏ ನಡೀರಪ್ಪ ನಿಮ್ಗೆ ಏನು ಬೇಕು ಅದನ್ನೆಲ್ಲ ಅಂತಂದು ಮನೆ ಮನೆಗೂ ಸಹ ಕುಡಿಯೋ ನೀರಿನ ವ್ಯವಸ್ಥೆಯನ್ನು ಮಾಡಿ ಇವತ್ತು ನಮಗೆ ಬೇಸಿಗೆ ಸಮಯದಲ್ಲೂ ಸಹ ಯಾವುದೇ ರೀತಿಯ ತೊಂದರೆ ಆಗಲಾರ್ದಾಗೆ ನೋಡ್ಕೊಂಡು ಹೋದರು. ಮತ್ತು ಅದಾದ ನಂತರ ಬೀದಿ ದೀಪಗಳ ಸಮೇತಗೆ ಅವರು ನಮಗೆ ಬೆಳಕಿನಲ್ಲೇ ಇರುವಾಗೆ ಬೀದಿ ದೀಪಗಳನ್ನ ಎಲ್ಲವನ್ನು ಅಳವಡಿಸಿಕೊಟ್ಟಿದ್ದಾರೆ. ಅದು ಬಟ್ ಅವರದೊಂದು ಕನಸು, ಬೀದಿ ದೀಪ ಕುಡಿಯೋ ನೀರೊಂದು ಅವ್ರಿಗೆ ಸೆಕೆಂಡ್ರಿ ಆದರೆ ನಮಗೆ ಮೊದಲ ಆದ್ಯತೆ ಅವ್ರಿಗೆ ಸೆಕೆಂಡ್ರಿ. ಅವರಿಗೆ ಮೊದಲದಾಗಿ ಪರಿಸರವನ್ನು ಉಳಿಸ್ಬೇಕು ಮತ್ತು ಪರಿಸರವನ್ನು ಬೆಳೆಸಬೇಕು ಅನ್ನೋ ನಿಟ್ಟಿನಲ್ಲಿ ಅವರು ಜಾಸ್ತಿ ಕಾಳಜಿಯನ್ನು ವಹಿಸ್ತಾರೆ. ಈ ನಿಟ್ಟಿನಲ್ಲಿ ಸುಮಾರು ನಮ್ಮ ಈ ಒಂದು ಕಾಲೋನಿಯಲ್ಲಿ ಬಹು ದೊಡ್ಡದಾದಂಥ ಒಂದು ಗಾರ್ಡನ್ ಜಾಗ, ಇದನ್ನು ಇವತ್ತು ಗುದ್ಲಿ ಪೂಜೆ ಮಾಡೋದಕ್ಕೆ, ಭೂಮಿ ಪೂಜೆ ಮಾಡೋದ್ರ ಮೂಲಕ ಇವತ್ತು ನಮಗೆ ಗಾರ್ಡನ್ ಸಹ ಒದಗಿಸ್ಕೊಟ್ಟಿದ್ದಾರೆ. ಅಂದರೆ ನಮ್ಮಲ್ಲಿ ಮಹಿಳೆಯರು, ಮಕ್ಕಳು ಜಾಸ್ತಿ ಸಂಖ್ಯೆಯಲ್ಲಿದ್ದರೆ ಅವರಿಗೆ ತಿರುಗಾಡೋದಕ್ಕೆ ಮತ್ತು ವಾಕ್ ಮಾಡೋದಕ್ಕೆ ಅನುಕೂಲ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ ಅವರು ಈ ಒಂದು ಒಳ್ಳೆಯ ಕೆಲಸವನ್ನು ನಮಗೆ ಮಾಡಿಕೊಟ್ಟಿದ್ದಾರೆ. ಈ ಒಂದು ಹಿನ್ನೆಲೆಯಲ್ಲಿ ನಮ್ಮ ನಿವಾಸಿಗಳಿಂದ, ನಮ್ಮ ಕಾಲೋನಿ ನಿವಾಸಿಗಳಿಂದ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸೋದಕ್ಕೆ ನಾವು ಮುಂದಾಗ್ತೇವೆ.
ಕಾಲೋನಿ ಅವ್ರದ್ದು ಬಹುದಿನಗಳ ಬೇಡಿಕೆ ಇತ್ತು.